ವೇಣುಗೋಪಾಲ್ ಅವರು ಇದ್ದಾರೆ. ವೇಣುಗೋಪಾಲ್ ಅವರು, ಒಂದು ಪಾಯಿಂಟ್ ಏನಿದೆ ಅಂತ ಹೇಳಿದ್ರೆ, ಇಲ್ಲಿ ಈಗ ಇವತ್ತಿಗೂ ದೇಶದ ಆಳ್ವಿಕೆಯಲ್ಲಿ, ಬಿ ಜೆ ಪಿ ಆಳ್ವಿಕೆ ಇರ್ತಕ್ಕಂಥ ರಾಜ್ಯಗಳಲ್ಲಿ ಆರ್ ಎಸ್ ಎಸ್ ನಾಯಕರ ಒಂದು ವಿಚಾರದಲ್ಲಿ ಅವರ ಪ್ರಭಾವ, ಅವರ ಮಾತು, ಅವರ ಆದೇಶವೇ ನಡೆಯುತ್ತೆ. ಅಷ್ಟರ ಮಟ್ಟಿಗೆ ಆರ್ ಎಸ್ ಎಸ್ ತನ್ನ ವಿಚಾರಧಾರೆಗಳನ್ನು ಆಳ್ವಿಕೆಗೂ ಇಳಿಸುವ ಮೂಲಕವಾಗಿ ಮತಭೇದ, ಜಾತಿ ಭೇದ, ಧರ್ಮಭೇದ, ಅಸೂಯೆ, ದ್ವೇಷ ತನ್ನ ರೂಪದಲ್ಲಿ ತಾನು ತೀರಿಸ್ಕೊಳ್ಳುತ್ತೆ ಅಂತ ಹೇಳಿ, ಇದು ನಿಜನಾ?
ಸರ್, ಈಗ
ಹ್ಞೂ
ಬಾ ಸಂಘ ಯಾವುದೇ ಕಾರಣಕ್ಕೂ ರಾಜಕೀಯ ಹಸ್ತಕ್ಷೇಪ ಇರೋದಿಲ್ಲ.
ಹ್ಞೂ
ಒಂದು ವಿಚಾರ ಹೇಳ್ತೀನಿ ಸರ್, ಇವತ್ತು ರಾಜ್ಯಾಧ್ಯಕ್ಷರ ಆಯ್ಕೆ ಅಥವಾ ಮುಖ್ಯಮಂತ್ರಿಯನ್ನ ಆಯ್ಕೆನೋ ತನ್ನ ಅಭಿಪ್ರಾಯ ಹೇಳುತ್ತೆ ಹೊರತು ಯಾವತ್ತೂ ಇದನ್ನು ಮಾಡಲೇಬೇಕು ಅನ್ನೋದು ಯಾವತ್ತೂ ಇಲ್ಲ.
ಹ್ಞೂ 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 ಹ್ಞೂ
ಬಾ ಭಾರತೀಯ ಜನತಾ ಪಾರ್ಟಿ ಸಂಘದ ಒಂದು ಅಂಗವಾದ್ದರಿಂದ ಸಲಹೆ ಕೊಡುತ್ತೆ, ಆದರೆ ಆ ಸ ಇದನ್ನೇ ಮಾಡಬೇಕು ಅಂತ ಯಾವತ್ತೂ ಇಲ್ಲ.
ಹ್ಞೂ ಓಕೆ.
ಈಗ ಅದು ಒಂದು.
ಹ್ಞೂ
ಎರಡನೇದಾಗಿ ಸರ್, ನೀವು ಯಾವುದೇ ಒಂದು ಈಗ ನಾನು ಒಂದು ಇದು ಔಟ್ ಆಫ್ ನೀವು ಏನು priyank kharge ಅವರು ಒಂದೆರಡು ಮಾತು ಹೇಳಿದ್ದಾರೆ, ಅದನ್ನು ಮನುಸ್ಮೃತಿಯ ಪಾಲ ಇವರು ಮನುಸ್ಮೃತಿಯನ್ನು ಫಾಲೋ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸರ್, ನಾನು ಹೇಳಿ ನಿಮಗೆ ಒಂದು open challenge sir, R S ಎಸ್ನ ಸ್ವಯಂ ಸೇವಕರು ಲಕ್ಷಾಂತರ ಜನ ಇದ್ದಾರೆ ಸರ್.
ಹ್ಞೂ ಹ್ಞೂ
ನೀವು ಯಾರ ಮನೆಗಾದರೂ ಹೋಗಿ ಮನುಸ್ಮೃತಿ ಪುಸ್ತಕ ಇದೆಯಾ ನೋಡಿ.
ಹ್ಞೂ
ಮನುಸ್ಮೃತಿ ಅನ್ನೋದು ಯಾರಿಗೂ ಗೊತ್ತಿ, ಇವ್ರು ಏನು ಕಾಂಗ್ರೆಸ್ ಬಳಸ್ತಾರೆ, ಆದರೆ ಯಾರಿಗೂ ಗೊತ್ತಿಲ್ಲದ ಅನೇಕರಿಗೆ ಮನುಸ್ಮೃತಿ ನೋಡಿ ಓದಿಲ್ಲ, ಅವ್ರಿಗೆ ಗೊತ್ತೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಇದನ್ನೇ ಕಾರ್ಡ್ ಇಟ್ಕೊಂಡು ಇವರು ಪ್ಲೇ ಮಾಡ್ತಾರೆ ಸಂಘದಲ್ಲಿ.
ಹ್ಞೂ
ಆಮೇಲೆ ಅವರು ನಟರಾಜ್ ಗೌಡ್ರಿಗೆ ಒಂದು ಮಾತು ಹೇಳ್ತೀನಿ ಸರ್, ಸಂಘದ ಶಾಖೆಯಲ್ಲಿ ಯಾವತ್ತೂ ದ್ವೇಷ ಅಥವಾ ವಿಷ ಬೀಜ ಬಿತ್ತುವ ಕೆಲಸ ನಾವು ಮಾಡಲ್ಲ ಸರ್.
ಹ್ಞೂ
ರಾಷ್ಟ್ರೀಯತೆನ ಹೇಳುವಂತ ಮಾಡ್ತೀವಿ ಸರ್. ಒಮ್ಮೆ ಏನಾಯಿತು, ಕೋಟಾ ಶ್ರೀನಿವಾಸ್ ಪೂಜಾರಿರವರು ಮಾನ್ಯ ಸಂಸದರು, ಅವರು ಒಂದು ಆರ್ಡ್ರಲ್ಲಿ ಸಂಘದ ಒಂದೇ ಒಂದು ವಿಷಯ ಸರ್, ಸರ್ ಒಂದೇ ಸರ್ ಒಂದೇ ಸರ್ ಸರ್ ಏನಿಲ್ಲ ಸರ್, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಒಮ್ಮೆ ಶಾಲೆಯನ್ನು ಸಂಘದ ಕಾರ್ಯಕ್ಕೆ ಕೊಡ್ತಾರೆ.
ಈಗ ಇಲ್ಲಿ ಈ ಈ ವೇಣುಗೋಪಾಲ್ಜಿ, ಈ ರಾಷ್ಟ್ರೀಯತೆ ಅನ್ನೋ ವಿಚಾರದ ಓಕೆ
ಆವಾಗ ಕೆಲವರು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಬಂದು ಕೋಟಾ ಶ್ರೀನಿವಾಸ್ ಪೂಜಾರನ್ನ ಪ್ರಶ್ನೆ ಮಾಡ್ತಾರೆ, ಏನಕ್ಕೆ ಕೊಟ್ರಿ ನೀವು ಅಂತ. ಆಗ ಅವರು ಒಂದೇ ಮಾತು ಹೇಳೋದು ಸರ್, ನೋಡ್ರಿ, ಆರ್ ಎಸ್ ಎಸ್ಸು ಯಾವುದೋ ಒಂದು ಕಾರ್ಯಕ್ರಮ ರಾಷ್ಟ್ರೀಯತೆ ಕಾರ್ಯಕ್ರಮವನ್ನು ಮಾಡ್ತಾ ಇದೆ, ಅದಕ್ಕೆ ಅವರಿಗೆ ನಾನು ಕೊಟ್ಟಿದ್ದೀನಿ, ಅನುಮತಿಯನ್ನು ಕೊಟ್ಟಿದ್ದೀನಿ, ನಾನು ಸಹ ಗಮನಿಸ್ತಿದ್ದೀನಿ, ನೀವು ಸಹ ಕಾಂಗ್ರೆಸ್ನವರು ರಾಷ್ಟ್ರೀಯತೆಯ ಕಾರ್ಯಕ್ರಮ ಯಾವ್ದಾದ್ರು ಮಾಡಿ ನಿಮಗೂ ಕೊಡ್ತೀನಿ ಅಂತ ಹೇಳಿದ್ರು. ಅಂದರೆ ಇಲ್ಲಿ ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವಂಥ ಸಂಘ ಯಾವುದನ್ನು ಮಾಡಿದರೂ ಸಹ ಇದನ್ನ ಜಾತಿ ಮತ್ತು ಬೇರೆ ವಿಷಯಗಳಲ್ಲಿ ಕಾಂಗ್ರೆಸ್ ನೋಡುತ್ತೆ.
ವೇಣುಗೋಪಾಲ್, ನನ್ನೊಂದು ಪ್ರಶ್ನೆ ಕೇಳಿಬಿಡ್ತೀನಿ.
ಹಾಗೆ ಅವ್ರ ಮನಸ್ಸೇ ಹಾಗಾಗಿದೆ ಸರ್.
ಈಗ ದೇಶದಲ್ಲಿ ದೇಶದಲ್ಲಿ ಅಯೋಧ್ಯೆ ವಿಚಾರ ಆದ ಮೇಲೆ ಅನೇಕ ಕಡೆಗಳಲ್ಲಿ ಈಗ ಈ ಮಸೀದಿ ಕೆಳಗಡೆ, ಈ ಒಂದು ಯಾವುದೋ ಮುಸ್ಲಿಮರ ಪ್ರಾರ್ಥನಾ ಮಂದಿರದ ಕೆಳಗಡೆ ಹಿಂದೂ ದೇವಾಲಯ ಇದೆ, ಇಲ್ಲಿ ಶಿವನಲಿಂಗ ಇದೆ, ವಿಗ್ರಹ ಇದೆ, ನಮಗೆ ಸೇರಿದ್ದು ನಮಗೆ ದೊಡ್ಡ ಹೋರಾಟ ನಡೀತಾ ಇತ್ತು, ನಡೀತಾನೆ ಇತ್ತು.
ನಾವು ಜನರ ಸರ್
ದಿನ ಬೆಳಗಾದರೆ ಡಿಬೇಟು ಅದೇನೆ, ಚರ್ಚೆನೂ ಅದೇನೆ, ಅದ್ರ ಬಗ್ಗೆನೇ ವಕಾಲತ್ತು ವಾದ ಎಲ್ಲವೂ ನಾವು ನೋಡ್ತಾ ಇದ್ವಿ. ಮೋಹನ್ ಭಾಗವತ್ ಎದ್ದು ನಿಂತ್ಕೋತಾರೆ, ನಾವು ಈ ರೀತಿ ಮಸೀದಿ, ಮಂದಿರ, ಚರ್ಚು ಇನ್ನೊಂದು ವಿಚಾರದಲ್ಲಿ ಅಯೋಧ್ಯೆ ಮತ್ತು ಬಾಬರಿ ವಿಚಾರವೇ ಕೊನೆ ಹೋರಾಟ ನಮ್ಮದು, ಅದಾದಮೇಲೆ ನಾವು ಇನ್ಯಾವತ್ತೂ ಯಾವುದಕ್ಕೂ ಈಗ ಹೋಗಬಾರ್ದು, ಇದಕ್ಕೆ ಆರ್ ಎಸ್ ಎಸ್ ಇಲ್ಲ ಅಂತ ಹೇಳಿದ್ರು. ಅಟ್ the same time ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ದೇಶದ ಮುಸ್ಲಿಮರು ಪಾಲುದಾರರು, ಅವರು ಭಾಗಿದಾರರು ಅಂತ ಖುದ್ದು ಮೋಹನ್ ಭಾಗವತ್ ಅವರು ಹೇಳಬೇಕಾದ್ರೆ ಬಿ ಜೆ ಪಿ ಹಾಗಾದರೆ ಮುಸ್ಲಿಮರ ವಿರುದ್ಧ ಕಿಡಿಕಾರಲ್ವಾ? ಆ ಥರ ಕಿಡಿಕಾರ್ತಾ ಇದ್ರೆ ಇನ್ಮೇಲೆ ಬಿ ಜೆ ಪಿಗೂ ನನಗೂ ಸಂಬಂಧ ಇಲ್ಲ ಅಂತ ಆರ್ ಎಸ್ ಎಸ್ ಯಾಕೆ ಮಾತಾಡಬಾರ್ದು?
ಸರ್, ಈಗ ಪರಮಪೂಜ್ಯನ ಭಾಗವತಜಿಯವರು ಅದು ಹೇಳಿದ್ದ ಮುಸ್ಲಿಂ ಅವರು ಪಾಲುದಾರರು ಅನ್ನೋದು ಇದೆ. ನಾನು ಹೇಳಿದ್ದಲ್ಲ, ಅನೇಕರ ಹೆಸರು ಹೇಳ್ಬೋದು ಸರ್.
ಹಾಂ
ಅವರೆಲ್ಲ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ, ಅದರಲ್ಲಿ ಏನೂ ಇಲ್ಲ.
ಹ್ಞೂ
ಈಗ ಸರ್, ಈಗ ಒಬ್ಬ ಟೈಲರ್ನ ಹತ್ಯೆ ಆಗುತ್ತೆ ಸರ್ ರಾಜಸ್ಥಾನದಲ್ಲಿ, ಅದಕ್ಕೆ ಪ್ರತಿಭಟನೆ ಮಾಡಬೇಕು ಬೇಡವು ಸರ್?
ಹ್ಞೂ
ಪ್ರವೀಣ್ ಪ್ರವೀಣ್ ನೆತ್ತಾರವರ, ಪ್ರವೀಣ್ ಅವರ, ರಾಜು ಅವರ, ಕುಟ್ಟಪ್ಪ ಅವರ ಇಂಥ ಅನೇಕ ಸ್ವಯಂ ಸೇವಕರ ಹತ್ಯೆ ಆಗುತ್ತೆ ಸರ್.
ಒಂದೈದಾರು ಮುಸ್ಲಿಂ ಹೆಸರು ಹೇಳಿ, ಅವ್ರದ್ದು ಹತ್ಯೆ ಆಗಿದೆ ಇಲ್ಲಿ.
ಇದನ್ನ ನಾವು ಪ್ರತಿಭಟನೆ ಮಾಡ್ತೀವಿ, ನಮ್ಮ ಜೊತೆ ಆದ ಭಾರತೀಯ ಜನತಾ ಪಾರ್ಟಿ ಪ್ರ ಅನೇಕರು ಹತ್ಯೆ ಆಗಿದೆ. ಈಗ ಇವರು ನಟರಾಜ್ ಗೌಡರು ಕೆ ಅವರ ನೇರಕ್ಕೆ ಅವರು ಗೌರಿ ಲಂಕೇಶ್ ಅವರು ಅದು ಮತ್ತೆ ಇನ್ನೊಬ್ಬರನ್ನ ಹೇಳಿದ್ರು.
ಹ್ಞೂ ಕರೆಕ್ಟ್.
ಅದೇ ಥರ ಸಮಾಜದ ಬಹಳ ಕೆಳಗೆ ವರ್ತ ವರ್ಗದಲ್ಲಿರುವಂಥವ್ರ ಹತ್ಯೆ ಆಗಿದೆ. ಇದಕ್ಕೆ ಯಾವತ್ತಾರು ಕಾಂಗ್ರೆಸ್ಸು ಪ್ರತಿಭಟನೆ ಮಾಡಿದ್ಯಾ?
ಹ್ಞೂ ಓಕೆ ಫೈನ್. ನಟರಾಜ್ ನಟರಾಜ್ ಗೌಡ್ರೆ ನಟರಾಜ್ ಗೌಡ್ರೆ ಹತ್ಯೆ ಆದಾಗ ನೀವು ಒಂದು ನಿಮಿಷ ನಿಮಿಷ ವೇಣುಗೋಪಾಲ್ಜಿ, ನೀವು ದಬೋಲ್ಕರ್, ಪನ್ಸಾರೆ, ಎಂ ಎಂ ಕಲಬುರ್ಗಿ, ಗೌರಿ ಇಂಥ ಉದಾಹರಣೆಗಳನ್ನು ಕೊಟ್ಟಾಗ ಈ ಹತ್ಯೆ ಪ್ರತೀಕಾರ ಪ್ರತೀಕಾರದ ಕೊಲೆಗಳು ಎರಡು ಕಡೆನೂ ನಿಂತಿಲ್ಲ.
ನೋಡಿ, ಬಿ ಜೆ ಪಿ ಒಂದು ರಾಜಕೀಯ ಸಂಘಟನೆ ಸರ್. ಬಿ ಸರ್.
ಕರೆಕ್ಟ್,
ನೀವು ಒಬ್ಬರ ಮನೆಗೆ ಹೋಗಿ ನೀವು ಪರಿಹಾರ ಹಣ ಕೊಟ್ಟು ಬರ್ತೀರಿ, ಚೆಕ್ ಕೊಟ್ಬಿಟ್ಟು ಬರ್ತೀರಿ. ಜಮೀರ್ ಅಹಮದ್ ಖಾನ್ ಅವರು ಸ್ಥಳದಲ್ಲೇ ಪರಿಹಾರ, ಅವರು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅವ್ರು ಪರಿಹಾರ ಕೊಟ್ಟು ಬರ್ತಾರೆ.
ಕ್ಯಾಶ್ ಕ್ಯಾಶೇ ಕೊಟ್ಬಿಡ್ತಾರೆ.
ಬಿ ಜೆ ಪಿ ಬೊಮ್ಮಾಯಿ ಅವರು ಹೋಗ್ಬಿಟ್ಟು ಬರೀ ಹಿಂದೂಗಳ ಮನೆಗೆ ಹೋಗಿದ್ರು ಅಂತ ಬಂದಾಗ ನಿಂತು ಬಿಟ್ಟಿದ್ದೀರಿ ಇಬ್ಬರು, ನಾನು ಮುಸ್ಲಿಂ ಕಡೆ ನಾನು ಹಿಂದೂ ಕಡೆ ಅಂತ ಹೇಳಿ. ಇದು ಆಳ್ವಿಕೆಯಲ್ಲಿರುವವರಿಗೆ ಶೋಭೆ ಅಲ್ಲ ಅಂತ.
ನಿಜ, ಎಕ್ಸಲೆಂಟ್.
ಯಾರೇ ಗೌರ್ಮೆಂಟ್ ರೂಲ್ ಮಾಡ್ತಿರ್ತಾರಲ್ಲ ಅವ್ರು ಯಾರೇ ಮಾಡಿದ್ರು ಆಳ್ವಿಕೆಯಲ್ಲಿರೋರಿಗೆ ಇದು ಶೋಭೆ ಅಲ್ಲ ಅಂತ.
ನಿಮ್ಮ ನೂರಕ್ಕೆ ನೂರು ನಿಮ್ಮ ಸಹಮತ ಇದೆ ನಿಮ್ಮ ಮಾತಿಗೆ, ನೂರಕ್ಕೆ ನೂರು.
ಹ್ಞೂ ಹ್ಞೂ
ನೋಡಿ, ಬಿ ಜೆ ಪಿ ಒಂದು ಪಕ್ಷವ ಪೊಲಿಟಿಕಲ್ ಪಾರ್ಟಿಯಾಗಿ ಎಲ್ಲರನ್ನೂ ಒಳಗೊಳ್ಳುವ ಪಾರ್ಟಿ ಆಗಬೇಕು.
ಹ್ಞೂ ಕರೆಕ್ಟ್.
ಯಾವುದೋ ಒಂದು ಸಂಘ ಅಲ್ಲ ಅದು, ಒಂದು ಬ್ರಾಹ್ಮಣರ ಸಂಘ ಅಲ್ಲ, ಹಿಂದೂ ಮಹಾಸಭಾ ಅಲ್ಲ, ಆ ಥರ ಅಲ್ಲ ಅದು. ಒಂದು ಪೊಲಿಟಿಕಲ್ ಪಾರ್ಟಿ, ಈ ದೇಶದ ಕಾನೂನಿಗೆ ಗೌರವ ಕೊಡಬೇಕಾದ ಪಾರ್ಟಿ.
ಅಧಿಕಾರಕ್ಕೆ ಬಂದ್ಮೇಲೆ ಅದು ಸರ್ಕಾರ ಅದು. ಹ್ಞೂ ಹ್ಞೂ
ಅಧಿಕಾರಕ್ಕೆ ಬಂದ ಮೇಲೆ ಸರ್ಕಾರ. ದಕ್ಷಿಣ ಕನ್ನಡದಲ್ಲಿ ಎರಡು ಸಾವಾಗುತ್ತೆ ಕೆಲವು ದಿನಗಳ ಅಂತರದಲ್ಲಿ, ಒಬ್ಬ ಹಿಂದೂ ಯುವಕ, ಒಬ್ಬ ಮುಸಲ್ಮಾನ್ ಯುವಕ.
ಹ್ಞೂ
ಸರ್ಕಾರದ ಕಣ್ಣಿಗೆ ಇಬ್ಬರು ಕನ್ನಡಿಗ, ಇಬ್ಬರು ಭಾರತೀಯ, ಇಬ್ಬರು ಸಮಾನರು, ಒಂದು ಸ ನಾಗರಿಕರು.
ಹ್ಞೂ ಹ್ಞೂ
ಬೊಮ್ಮಾಯಿಯವರು ಒಂದು ಹಿಂದೂ ಯುವಕನ ಮನೆಗೆ ಹೋಗ್ತಾರೆ, ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ಕೊಟ್ಟು ಬರ್ತಾರೆ.
ಹ್ಞೂ
ಪಕ್ಕದಲ್ಲೇ ಇದ್ದಂತಹ ಮುಸಲ್ಮಾನ್ ಕುಟುಂಬಕ್ಕೆ ಸಾಂತ್ವನ ಹೇಳೋದಿಲ್ಲ.
ಹ್ಞೂ
ಇದು ಒಂದು ಸರ್ಕಾರವಾಗಿ ಮಾಡಬಾರ್ದು.
ಶರತ್ ಮಡಿವಾಳ್ರ ಮನೆಗೆ ಯಾರು ಹೋಗಿದ್ರಿ?
ಕೇಳಿ, ಅದನ್ನೇ ಹೇಳ್ತಿದ್ದೀನಲ್ಲ, ಶರತ್ ಮಡಿವಾಳ ಆಗಲಿ ಅಥವಾ ಜುನೈಡ್ ಆಗಲಿ, ಯಾರದೇ ವಿಷಯ ಆದರೂ ಕೂಡ ಅದೇ ಹೇಳ್ತಿದ್ದೀನಲ್ಲ, ಸರ್ಕಾರವಾಗಿ ತಾರತಮ್ಯ ಮಾಡಕೂಡದು.
ನೀವು ಮಾಡಿದ್ರಾ?
ನಾವು ಮಾಡಿಲ್ಲ, ನಾವು ತಾರತಮ್ಯ ಮಾಡೋದಿಲ್ಲ. ತಾರತಮ್ಯ ಸಿ ಕೇಳಿ, ಅಲ್ಲಿನ ಸ್ಥಳೀಯ ನಾಯಕರುಗಳು, ನಾವು ಸ್ಥಳೀಯ ನಾಯಕರಿಗೆ ಹೇಳಿದ್ವಿ, ಅದು ರಾಜಕೀಯ ಮಾಡಿ ಇಡೀ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಒಬ್ಬರ ಮನೆಗೆ ಹೋಗಿ ಆ ಥರ ಮಾಡೋ ಅಗತ್ಯ ಇಲ್ಲ, ಭೇದ ಭಾವ ಮಾಡೋ ಅಗತ್ಯ ಇಲ್ಲ.
ಇಬ್ಬರ ಮನೆಗೆ ಹೋಗ್ಬಿಟ್ಟಿದ್ರಿ ನೀವು? ಹ್ಞೂ ಓಕೆ. ಹ್ಞೂ
ನಾವು ನಮ್ಮ ನಾಯಕರಿಗೆ, ಅಲ್ಲಿ ಸ್ಥಳೀಯ ನಾಯಕರಿಗೆ ಹೇಳಿದ್ವಿ, ಹಿಂದೂ ಮುಸ್ಲಿಂ ಇಬ್ಬರು ಒಂದೇ, ನೀವಿಬ್ಬರು ಸಾಮರಸ್ಯ ಮೂಡಿಸ್ಬೇಕು, ಸೌಹಾರ್ದತೆ ಮೂಡಿಸ್ಬೇಕು.
ಹ್ಞೂ ಹ್ಞೂ
ಅದಕ್ಕೆ ಏನು ಶ್ರಮ ಬೇಕೋ ಸರ್ಕಾರದ ಪರವಾಗಿ ತೆಗೆದುಕೊಂಡು ಅಥವಾ ಅಲ್ಲಿ ಸ್ಥಳೀಯ.
ಈ ಮಂಗ.